Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೆವೆನ್ ಸೆವೆನ್ ಪೋರ್ಟಲ್ ವರ್ಕ್ಶಾಪ್ ಯಾರಿಗೆ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಬೇಗ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಇದು ಸೆವೆಂತ್ ಜುಲೈ ನಾಲ್ಕರಿಂದ ಆರು ಗಂಟೆ ಸಂಜೆ ನಡೆಯುವಂಥ ಕಾರ್ಯಕ್ರಮ ಆಗಿರುತ್ತೆ. ಇದರಲ್ಲಿ ನೀವು how to manifest next twenty twenty four July ಒಳಗಡೆ ಹೇಗೆ ನಿಮ್ಮ ವಿಶ್ನ ಫುಲ್ಫಿಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕಾರ್ಯಾಗಾರ ಆಗಿರುತ್ತೆ. ಯಾರಿಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇದೆ, ಇದು ನನ್ನ ವಾಟ್ಸಪ್ ನಂಬರ್. ಇಲ್ಲಿಗೆ ನೀವು ಮೆಸೇಜ್ ಮಾಡಿ ಈ ಒಂದು ವರ್ಕ್ಶಾಪ್ಗೆ ಜಾಯ್ನ್ ಆಗಬಹುದು. ಸೊ ಈ ಒಂದು ರೀಡಿಂಗ್ ನೋಡುವಾಗ ವಿತ್ ಅ ಪಾಸಿಟಿವ್ ನೋಟ್, ಒಳ್ಳೆಯ ಮನಸ್ಥಿತಿಯಿಂದ ಈ ಒಂದು ರೀಡಿಂಗ್ನ ನೋಡಿ. ಸ್ಟ್ರೆಸ್ಸಿಂದ ಅಥವಾ ಬ್ಯಾಡ್ ಮೂಡಿಂದ ಅಥವಾ ಅರ್ಜೆಂಟಾಗಿ ನೋಡ್ಬಿಡ್ಬೇಕು ಅಂತ ನೋಡಬೇಡಿ. ರಿಲ್ಯಾಕ್ಸ್ ಆಗಿ ನಿಮ್ಮನ್ನು ಕಾಮ್ ಆ್ಯಂಡ್ ಕ್ವೈಟಾಗಿ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Let start. Thank you. Okay, so ನಿಮ್ಮ ಪರ್ಸನ್, ಈ ವ್ಯಕ್ತಿ ಅನ್ಕೋತಾ ಇರೋವಂಥದ್ದು ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಇಲ್ವೋ. ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ ಈ ವ್ಯಕ್ತಿ ನನ್ನ ಬಗ್ಗೆ ಯೋಚನೆನೇ ಮಾಡ್ತಿಲ್ಲ, ಅಥವಾ ನಾನು ಜಗಳ ಮಾಡಿದ್ದೀನಿ, ದೂರ ಹೋಗಿದ್ದೀನಿ ಅಂದರೆ ಈ ವ್ಯಕ್ತಿ ಅನ್ಕೋತಾ ಇದ್ದಾರೆ ಓಕೆ ಅವರಾಗವರೇ ಬರಲಿ, ಅವರಾಗವರೇ ಮಾತಾಡಲಿ, ಅಥವಾ ನನ್ನನ್ನು ಇವ್ರು ಅವಾಯ್ಡ್ ಮಾಡ್ತಿದ್ದಾರಾ, ಈ ರೀತಿಯಾಗಿ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಪರ್ಸನ್ಗೆ ಅನ್ ಎಲ್ಲೋ ಒಂದು ಕಡೆ ಇನ್ಸೆಕ್ಯೂರಿಟಿ ಅಂತ ಅನ್ನಿಸ್ತಾ ಇದೆ. ನನ್ನ ವ್ಯಕ್ತಿ ನನ್ನಿಂದ ಎಲ್ಲಿ ದೂರ ಆಗಿಬಿಡ್ತಾರೋ, ಅಥವಾ ಇವರಿಗೆ ನನ್ನ ಬಗ್ಗೆ ಯಾರಾದರೂ ಬೇರೆಯವ್ರು ಏನಾದರೂ ಹೇಳ್ಕೊಡ್ತಿದ್ದಾರಾ, ಅಥವಾ ಒಂದಿನ ಎರಡು ದಿನ ಮಾತಾಡಿಲ್ಲ ಅಂದರೆ ಈ ವ್ಯಕ್ತಿ ತುಂಬಾ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಂಥವ್ರು ಈಗ ನಾನೇ ಕಾಲ್ ಅಥವಾ ಮೆಸೇಜ್ ಮಾಡ್ತಾ ಇಲ್ಲ ಅಂದರೂ ಇವ್ರು ಏನೂ ರಿಯಾಕ್ಟ್ ಮಾಡ್ತಿಲ್ವಲ್ಲ ಯಾಕೆ ಅನ್ನೋದ್ರ ಬಗ್ಗೆ ನಿಮ್ಮ ಪರ್ಸನ್ ತುಂಬ ಚಿಂತೆ ಮಾಡ್ತಿದ್ದಾರೆ, ತುಂಬ ಯೋಚನೆ ಮಾಡ್ತಿದ್ದಾರೆ.
ಮೇ ಬಿ ನಿಮ್ಮ ಪರ್ಸನ್ ವೆಹಿಕಲ್ ಮೇಲೆ ಕುತ್ಕೊಂಡು ಯೋಚನೆ ಮಾಡ್ತಿರುವಂಥದ್ದು. I am getting channeled message. Maybe ಇವಾಗ ಸಿಗ್ನಲಲ್ಲಿ ವೆಯ್ಟ್ ಮಾಡುವಾಗ, ಅಥವಾ ಅವರು ಕಾರಲ್ಲಿ ಯಾರಿಗಾದ್ರೂ ವೆಯ್ಟ್ ಮಾಡುವಾಗ, ಅಥವಾ ಹೆಂಗೆ ಅನಿಸಿದೆ ಅಂದರೆ ಅವರ ಜೀವನ ಎಲ್ಲೋ ಸ್ಟಾಪ್ ಆಗಿಬಿಟ್ಟಿದೆಯಾ, ಮೂಮೆಂಟ್ ಇಲ್ವಾ ಅನ್ನೋ ಥರ ಅವರು ಫೀಲ್ ಆಗ್ತಾ ಇದ್ದಾರೆ. ಮೇ ಬಿ ನೀವು ಅವರಿಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಅನಿಸತ್ತೆ, ಅಥವಾ ಅವರ ತಪ್ಪು ಅವರಿಗೆ ಅರಿವಾಗಬೇಕು ಅಂತಾನೆ ನೀವು ಈ ಥರ ಮೌನ ಇದ್ದೀರಾ ಅಂತ ಅನಿಸುತ್ತೆ. ಇದು ಅವ್ರಿಗೆ ಕಷ್ಟ ಆಗ್ತಿದೆ. ನೀವೇನೂ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ, ಏನೂ ಹೇಳ್ತಾ ಇಲ್ಲ ಅನ್ನೋದು ಅವರಿಗೆ ತುಂಬ ಓವರ್ ಥಿಂಕ್ ಮಾಡೋ ರೀತಿ ಆಗ್ತಾ ಇದೆ. ನಿಮ್ಮ ಪರ್ಸನ್ಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ತುಂಬ ಹರ್ಟ್ ಆಗಿದೆ, ತುಂಬ ನೋವಾಗಿದೆ, ಅದಕ್ಕೆ ನಾನು ಹಿಂಗಿರ್ತೀನಿ ಅಂತ. ಬಟ್ ಈಗ ಹೆಂಗಾಗಿದೆ ಅಂದರೆ ನಿಮ್ಮ ಹತ್ರ ಎಲ್ಲ ಹೇಳ್ಕೊಂಡ ಮೇಲೂ ನೀವು ಅವ್ರಿಗೇನು ಪ್ಯಾಂಪರ್ ಮಾಡ್ತಿಲ್ಲ, ಅಥವಾ ಮುಂಚೆ ಥರ ಅವ್ರನ್ನ ಕೇರ್ ಮಾಡ್ತಿಲ್ವಾ, ಈ ರೀತಿಯ ಡೌಟ್ಸ್ ಅವ್ರಿಗೆ ಶುರುವಾಗಿದೆ. ನಿಮಗೆ ಅನ್ನಿಸ್ತಾ ಇರೋವಂಥದ್ದು, ಈ ವ್ಯಕ್ತಿಗೆ ನಾನು ಎಷ್ಟೆಲ್ಲ ಕಂಫರ್ಟ್ ಅಥವಾ ಎಷ್ಟೆಲ್ಲ ಪ್ರೀತಿ ತೋರಿಸಿದ್ರೂ ಇವರು ಒಂದಲ್ಲ ಒಂದು ರೀತಿ ನನ್ನ ಹರ್ಟ್ ಮಾಡ್ತಾ ಇರ್ತಾರೆ, ಯಾಕೆ? ಆ್ಯಂಡ್ ಇನ್ನೂ ಕೆಲವೊಂದು ಕೇಸಲ್ಲಿ ಏನಿದೆ ಅಂದರೆ ಆ ವ್ಯಕ್ತಿ ಏನೂ ಮಾತಾಡ್ತಾ ಇಲ್ಲ, ಮೌನವಾಗಿರೋದು, ಕಮ್ಮಿ ಮಾತಾಡೋದು ಅಥವಾ ಝೀರೋ ಕಮ್ಯುನಿಕೇಷನ್, ಇದೂ ಸಹ ತುಂಬ ಪೇಯ್ನ್ಫುಲ್ ಅನ್ನಿಸ್ತಾ ಇದೆ ನಿಮಗೆ. ಮಿಥುನ ರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ, ಕುಂಭರಾಶಿ, ವೃಷಭ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಪ್ರೀತಿಯಲ್ಲಿ ಮದುವೆ ಅನ್ನೋದು ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್, ನೀವಿಬ್ಬರು ಜೊತೆಯಾಗಿ ಕಳೆದಂತಹ ಸಮಯ, ಮಾತು, ಇದೆಲ್ಲ ನಿಮ್ಮ ಪರ್ಸನ್ಗೆ ತುಂಬ ಓವರ್ ಥಿಂಕ್ ಮಾಡಿಸ್ತಾ ಇದೆ. ಅಂದರೆ ಈ ಥರದ್ದು ನಾನು ಮತ್ತೆ ಅವ್ರ ಜೊತೆಗೆ ಸಮಯ ಕಳೆಯೋಕ್ಕಾಗತ್ತಾ ಇಲ್ವಾ, ನನ್ನ ಅವರು ಬೇಡ ಅಂತ ರಿಜೆಕ್ಟ್ ಮಾಡ್ತಾ ಇದ್ದಾರಾ, ಅಥವಾ ನನ್ನಿಂದ ದೂರ ಹೋಗ್ತಾ ಇದ್ದಾರಾ, ಅಥವಾ ನನಗೆ ಯಾಕೆ ಈ ರೀತಿ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರ ಫ್ರೆಂಡ್ಸ್ ಜೊತೆ ಇದ್ದಾಗ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಜೊತೆಗಿದ್ದಾಗ ಅವರಿಗೆ ಅಷ್ಟೊಂದು ಇದ್ರ ಬಗ್ಗೆ ಆತಂಕ ಅನಿಸಲ್ಲ. ಅವರು ಸ್ಪೆಷಲಿ ಊಟ ಮಾಡುವಾಗ ಅಥವಾ ಡ್ರೈವಿಂಗ್ ಮಾಡುವಾಗ ಅಥವಾ ಯಾವುದಾದ್ರೂ ಸಾಂಗ್ ಕೇಳುವಾಗ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಹಾಗೆಯೇ ಭಯನೂ ಪಟ್ಕೋತಾರೆ, ನಾನು ಎಲ್ಲಿ ಕಳ್ಕೊಂಡು ಬಿಡ್ತೀನ ಈ ವ್ಯಕ್ತಿನ ಅನ್ನೋವಂಥದ್ದು. ಮೇ ಬಿ ಇತ್ತೀಚೆಗೆ ನೀವು ಜಿಮ್ ಜಾಯಿನ್ ಆಗಿರಬಹುದು ಅಥವಾ ಯೋಗ ಜಾಯಿನ್ ಆಗಿರಬಹುದು, ಯಾವುದೋ ಒಂದು ಗುಡ್ ಪ್ರಾಕ್ಟೀಸ್ನ ನೀವು ಮಾಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಪರ್ಸನ್ಗೆ ಅನ್ನಿಸ್ತಾ ಇದೆ ನಿಮ್ಮ ಲೈಫಲ್ಲಿ ನೀವು ತುಂಬ ಬ್ಯುಸಿ ಇದ್ದೀರಾ, ನೀವು ತುಂಬ ಚೆನ್ನಾಗಿದ್ದೀರಾ, ಅವರಿಗೆ ನೀವು ಸಮಯ ಕೊಡ್ತಾ ಇಲ್ಲ, ಅವರನ್ನು ನೀವು ಗಮನಿಸ್ತಾ ಇಲ್ಲ ಅಂತ.
ಈ ವ್ಯಕ್ತಿಗೆ ಎಷ್ಟೊಂದು ಸತಿ ಹರ್ಟ್ ಮಾಡಿದಾಗ ಅಥವಾ ಬೇಜಾರು ಮಾಡಿದಾಗ ಸಾರಿ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ನನಗೇನು ಬೇಜಾರಿಲ್ಲ, it's okay, ನಾನು ಇರೋದೇ ಹೀಗೆ, ನನಗೆಲ್ಲ ಓಕೆ ಅಂತ. ಬಟ್ ಒಂದು ಸತಿ ಅಲ್ಲಿ ಏನೂ ತಪ್ಪಾಗಿರೋದಿಲ್ಲ, ಅವರೇ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ತುಂಬ ದಿನಗಳು ಮಾತು ಬಿಡ್ತಾರೆ ಅಥವಾ ತುಂಬ ನಿಮ್ಮನ್ನು ಬೇಜಾರು ಮಾಡ್ತಾರೆ. ಈ ಥರದ ವಿಷಯದಲ್ಲಿ ನಿಮಗೆ ಕನ್ಫ್ಯೂಸ್ ಆಗೋದು he or she, ಇವ್ರಿಗೆ ಯಾವುದು ಹರ್ಟ್ ಆಗ್ತಿದೆ, ಯಾವುದು ಬೇಜಾರಾಗ್ತಿದೆ, ನಾನು ಯಾವುದನ್ನು ಸರಿ ಮಾಡ್ಕೋಬೇಕು, ಈ ಥರ ಇವರು ನಿಮ್ಮನ್ನು ಅವಾಗವಾಗ ಪರೀಕ್ಷೆ ಮಾಡೋದು ಅನ್ಕೋಬಹುದು ಅಥವಾ ವಾದ ಮಾಡೋದು ಅಂತ ಇರ್ಬೋದು. ಈ ರೀತಿಯಾಗಿ ಬಿಹೇವ್ ಮಾಡೋದ್ರಿಂದ ಒಂದು ಸ್ವಲ್ಪ ನಿಮಗೆ ಅನ್ಈಸಿ ಅಂತ ಅನಿಸತ್ತೆ. ಕೆಲವೊಂದು ಸತಿ ಹೇಗೆ ಅಂತ ಅಂದರೆ, ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆನೇ ಈ ವ್ಯಕ್ತಿ ಮಾತಾಡಬಾರ್ದು ಅಂತ ಹೇಳಿರ್ತಾರೆ. ಇದು ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ನಾವು ಚಿಕ್ಕ ವಯಸ್ಸಿಂದ ಜೊತೆಗೆ ಬೆಳೆದವರು ಅಥವಾ ತುಂಬ ವರ್ಷಗಳ ಪರಿಚಯ ಇದೆ, ಸಡನ್ನಾಗಿ ಅವ್ರ ಹತ್ರ ಹೇಗೆ ಮಾತು ಬಿಡೋದು ಅಥವಾ ಅವರನ್ನು ಮಾತಾಡಿಸದೆ ಹೇಗಿರೋದು, ಇದು ಒಂದು ಸ್ವಲ್ಪ ನಿಮಗೆ ಗೊಂದಲ ಕ್ರಿಯೇಟ್ ಮಾಡುತ್ತೆ. ಇದು ಇನ್ನೂ ಒಂದು ರೀತಿ ನನಗಿಲ್ಲಿ ಚಾನಲ್ ಆಗ್ತಿರೋವಂಥದ್ದು, ಮೇ ಬಿ ನಿಮ್ಮ ಫ್ರೆಂಡ್ಸ್ ಅಥವಾ ಕಲೀಗ್ಸ್ನ ಸಹ ಮಾತಾಡಿಸ್ಬೇಡ ಅಂತ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಪ್ರೆಷರ್ ಹಾಕುವಂಥದ್ದು ಅಥವಾ ನಿಮ್ಮನ್ನು ಒಂದು ರೀತಿ ಕಮ್ಯಾಂಡಿಂಗ್ ಆಗಿ ಹೇಳುವಂಥದ್ದನ್ನು ಮಾಡ್ತಿದ್ದಾರೆ. ಇಲ್ಲ ಅನಿಸುವಂಥದ್ದು ನಿಮಗೆ, ಈ ವ್ಯಕ್ತಿ ನನ್ನ ಲೈಫ್ನ ಯಾಕೆ ಕಂಟ್ರೋಲ್ ಮಾಡ್ತಿದ್ದಾರೆ, because ನೀವು ಫನ್ ಲವಿಂಗ್ ಪರ್ಸನ್, ಎಲ್ಲರ ಜೊತೆ ಲವಲವಿಕೆಯಿಂದ ಇರುವಂಥವ್ರು, ತುಂಬ ವರ್ಷಗಳು ಜಾಬ್ ಮಾಡಿರುವಂಥವ್ರು ಅಥವಾ ತುಂಬ ವರ್ಷಗಳ ಆ ವ್ಯಕ್ತಿಯ ಪರಿಚಯ ಇದೆ. ಇವರು ಯಾಕೆ ಇಷ್ಟು ಡೀ ಡೀಪಾಗಿ ಈ ಒಂದು ವಿಷಯನ ಚರ್ಚೆ ಮಾಡ್ತಿದ್ದಾರೆ ಅಥವಾ ಈ ಒಂದು ವ್ಯಕ್ತಿಯ ಬಗ್ಗೆ ನನ್ನ ಲೈಫಲ್ಲಿ ಯಾಕೆ ಇಷ್ಟೊಂದು ಇವರು ಸ್ಟ್ರೆಸ್ ಆಗಿದ್ದಾರೆ ಅಂತ. ಒಂದೊಂದು ಸತಿ ಇವ್ರು ಹೇಳ್ತಾರೆ, ನೀನು ತುಂಬ ಚೆನ್ನಾಗಿರಬೇಕು, ಮ ನಗ್ಕೊಂಡಿರಬೇಕು ಎಲ್ಲರ ಹತ್ರ ಅಂತೆಲ್ಲ ಹೇಳ್ತಾರೆ. ಆದರೆ ನೀವು ಯಾವಾಗ ಆ ಝೋನ್ಗೆ ಹೋಗಿರ್ತೀರೋ ಆವಾಗ ಅವ್ರು ಹೇಳೋವಂಥದ್ದು, ಇಲ್ಲ ನೀನು ಬದಲಾಗಿದೆಯಾ, ನೀನು ನನ್ನ ಮರ್ತಿದ್ಯಾ, ಮೇ ಬಿ ನೀನು ನನ್ನ ದೂರ ಮಾಡ್ಕೋತಾ ಇದೀಯಾ, ಈ ರೀತಿಯಾಗಿ. ನಿಮ್ಮ ಪರ್ಸನ್ ತುಂಬ ಸತಿ ಬೇಜಾರಾದಾಗ ಅಥವಾ ಅವ್ರಿಗೆ ಅಲೋನ್ ಅನ್ನಿಸ್ದಾಗ ಅವ್ರ ಫ್ರೆಂಡ್ಸ್ ಜೊತೆಗೆ ಟ್ರಿಪ್ ಹೋಗ್ತಾರೆ ಅಂತ ಅನಿಸುತ್ತೆ. ಬಟ್ ಈ ಸತಿ ಯಾಕೋ ಅವರು ಫ್ರೆಂಡ್ಸ್ನೂ ಸಹ ಅವಾಯ್ಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ನಡೀತಿದೆ ಅನ್ನೋದನ್ನು ನಿಮ್ಮ ಹತ್ರ ಅವರು ಕರೆಕ್ಟಾಗಿ ಶೇರ್ ಮಾಡ್ತಾ ಇಲ್ಲ. ಇದರಿಂದ ನಿಮಗೆ ಹೆಂಗೆ ಅನಿಸ್ತಿದೆ ಅಂದರೆ, ಪದೇ ಪದೇ ನೆಗೆಟಿವ್ ವಿಚಾರಗಳು ಡಿಸ್ಟರ್ಬ್ ಮಾಡ್ತಾ ಇದೆ. ಇವರೂ ಹೇಳ್ತಾ ಇಲ್ಲ, ಇಲ್ಲಿ ಕ್ಲಾರಿಟಿನೂ ಸಿಗ್ತಾ ಇಲ್ಲ, ಮೇ ಬಿ ಹೀಗಾಗಿರಬಹುದಾ ಅಥವಾ ಹೀಗಾಗಬಹುದಾ ಅನ್ನುವಂಥದ್ದನ್ನು ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವು ನಿಮ್ಮ ಪರ್ಸನ್ ಸೇರಿ ಯಾವುದಾದ್ರೂ ದೇವಸ್ಥಾನ ಅಥವಾ ಯಾವುದಾದ್ರೂ ಏನಂತಾರೆ ಟೂರಿಸ್ಟ್ ಪ್ಲೇಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಿ. ಬಟ್ ಮೇ ಬಿ ಅವರಿಗೆ ಹೆಲ್ತ್ ಅಪ್ಸೆಟ್ ಆಗಿರಬಹುದು ಅಥವಾ ನಿಮಗೆ ಹೆಲ್ತ್ ಅಪ್ಸೆಟ್ ಆಗಿರಬಹುದು, ಅದಕ್ಕೇ ನೀವು ಅದನ್ನು ಕ್ಯಾನ್ಸಲ್ ಸಹ ಮಾಡಿದ್ದೀರ.
ಈಗ ನಿಮ್ಮ ಪರ್ಸನ್ಗೆ ಅನ್ನಿಸ್ತಾ ಇರೋವಂಥದ್ದು, ನಾನು ಯಾವಾಗೆಲ್ಲ ಯೋಚನೆ ಮಾಡ್ಕೊತೀನಿ ಹೊರಗೆ ಹೋಗೋಣ ಅಥವಾ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ, ಈ ವ್ಯಕ್ತಿ ನನಗೇನಾದರೂ ಒಂದು ಕಾರಣ ಹೇಳಿ ಕ್ಯಾನ್ಸಲ್ ಮಾಡ್ತಾರೆ ಅಂತ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಸ್ಥಳಕ್ಕೆ ನಾವಿಬ್ಬರು ಟ್ರಾವೆಲ್ ಮಾಡೋಣ ಅಂತಲೂ ಆ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಮೇ ಬಿ ಅವರಿಂದನೂ ಕ್ಯಾನ್ಸಲ್ ಆಗಿರಬಹುದು, ಅವರ ಮನೆಯಲ್ಲಿರುವಂಥ ಪರಿಸ್ಥಿತಿ ಅಥವಾ ಸದ್ಯಕ್ಕೆ ಅವರಿಗೆ ಟ್ರಾವೆಲ್ ಮಾಡೋದು ಬೇಡ ಅಂತ ಕ್ಯಾನ್ಸಲ್ ಮಾಡಿರಬಹುದು. ಇವ್ರಿಗೆ ಅನ್ನಿಸ್ತಾ ಇರತ್ತೆ, ಇವ್ರು ಯಾವಾಗಲೂ ಶೇರ್ ಮಾಡ್ತಿರ್ತಾರೆ, ನನ್ನ ಟೈಮ್ ಸರಿಗಿಲ್ಲ ಅಥವಾ ನನ್ನ ಕರ್ಮ ಆ ಥರ ಎಲ್ಲ. ಬಟ್ ನೀವು ಅವ್ರನ್ನ ಯಾವಾಗೂ ಮೋಟಿವೇಟ್ ಮಾಡ್ತಿರ್ತೀರ, ನೀವು ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದಾಗತ್ತೆ, ನೀವು ಯಾಕೆ ಇಷ್ಟೊಂದು ನೆಗೆಟಿವ್ ಆಗಿರ್ತೀರಾ, ನೀವು ಯಾಕೆ ಇಷ್ಟೊಂದು ನೆಗೆಟಿವ್ ಯೋಚನೆ ಮಾಡ್ತೀರಾ, ಎಲ್ಲದನ್ನು ನಾವು ಖುಷಿಯಿಂದ ಎಕ್ಸೆಪ್ಟ್ ಮಾಡಿದ್ರೆ ಎಲ್ಲನೂ ಒಳ್ಳೇದಾಗತ್ತೆ ಅನ್ನೋದನ್ನು ನೀವು ಅವ್ರಿಗೆ ತುಂಬ ಸತಿ ಅಡ್ವೈಸ್ ಮಾಡಿದ್ದೀರಾ. ಬಟ್ ಈ ವ್ಯಕ್ತಿಗೇನೋ ಪದೇ ಪದೇ ಒಂದು ರೀತಿ ನೆಗೆಟಿವ್ ಝೋನಲ್ಲಿ ಬೇಗ ಈಸಿಯಾಗಿ ಹೋಗ್ಬಿಡ್ತಾರೆ. ಆದರೆ ನೀವು ಅವರನ್ನು ಯಾವಾಗ್ಲೂ ಪ್ರೊಟೆಕ್ಟೆಡ್ ಆಗಿ ಇಟ್ಕೋತೀರಾ, ಅವ್ರಿಗೆ ಮೋಟಿವೇಶನ್ ಮಾಡುವಂಥದ್ದು, ಅವ್ರಿಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಡುವಂಥದ್ದು, ಈ ರೀತಿ ಎಲ್ಲ ನೀವು ಅವರಿಗೆ ಗೈಡ್ ಮಾಡ್ತಾ ಇರ್ತೀರಾ, ಹೆಲ್ಪ್ ಮಾಡ್ತಾ ಇರ್ತೀರಾ. ಬಟ್ ಈ ವ್ಯಕ್ತಿಗೇನು ಅಂದರೆ ಯಾವಾಗೂ ನನ್ನ ಜೊತೆಗೆ ಕೆಟ್ಟದಾಗತ್ತೆ, ಯಾವಾಗೂ ನನ್ನ ನನ್ನ ಕ್ಲೋಸ್ ಆಗಿರೋರು ಬಿಟ್ಟು ಹೋಗ್ಬಿಡ್ತಾರೆ, ಅಥವಾ ನನ್ನ ಸುತ್ತ ಇರೋರು ನನ್ನ ಉಪಯೋಗ ತಗೋತಾ ಇದ್ದಾರೆ ಅನ್ನೋವಂಥ ನೆಗೆಟಿವ್ ಝೋನಲ್ಲಿರ್ತಾರೆ. ಬಟ್ ಟು ಬಿ ಫ್ರ್ಯಾಂಕ್, ಆ ವ್ಯಕ್ತಿ ಇದನ್ನು ನಿಮ್ಮ ಹತ್ರ ಶೇರ್ ಸಹ ಮಾಡ್ತಾರೆ, ಜೊತೆಗೆ ನಿಮ್ಮಿಂದನೇ ಅವರು ಹೀಲ್ ಆಗ್ತಾರೆ. ಇದು ಅವ್ರಿಗೆ ಎಷ್ಟು ಮಟ್ಟಕ್ಕೆ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೀವು ಈ ಒಂದು ರೀಡಿಂಗ್ ನೋಡ್ತಿರೋರಿಗೆ ಗೊತ್ತಾಗತ್ತೆ ನೀವು ಎಷ್ಟು ಸತಿ ಅವರನ್ನು ಹೀಲ್ ಮಾಡಿದ್ದೀರಾ, ಎಷ್ಟು ಒಳ್ಳೆಯ ಮಾತುಗಳಿಂದ. ಸೊ ಇದು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.